ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ ಚಿನ್ನು ಟಿವಿ ಯೂಟ್ಯೂಬ್ ಚಾನಲ್. ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸಿಕೊಡುತ್ತಿದ್ದೇನೆ ಎಂದರೆ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವು ಮಾಡಿರುವಂತಹ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂತಹ ಗೃಹಲಕ್ಷ್ಮಿ ಹಣ ಇನ್ನೂ ಬಹಳಷ್ಟು ಜನರಿಗೆ ಜಮೆ ಆಗಿಲ್ಲ. ಸುಮಾರು ಜನ ಇನ್ನೂ ಗೊಂದಲದಲ್ಲಿದ್ದಾರೆ, ಬ್ಯಾಂಕಿಗೆ ಹೋಗಿ ಚೆಕ್ ಮಾಡುತ್ತಿದ್ದಾರೆ. ಆದರೂ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣ ಏಕೆ ಬರುತ್ತಿಲ್ಲ ಎಂಬ ಕಾರಣವನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಏಕೆಂದರೆ ಹಿಂದಿನ ದಿನಗಳಲ್ಲಿ ಕೂಡ ನಾವು ನೋಡಿದ್ದೇವೆ, ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿದ್ದಾರೆ ಅವರೆಲ್ಲರೂ ಕೂಡ N P C I mapping ಕಡ್ಡಾಯವಾಗಿ ಮಾಡಿಸಿರಲೇಬೇಕು. ಇಲ್ಲದಿದ್ದರೆ ಸರ್ಕಾರದಿಂದ ಬರುವ ಯಾವುದೇ ಯೋಜನೆಯ ಹಣವನ್ನು ಪಡೆಯಲು ಸಾಧ್ಯವಿಲ್ಲ. ಹಾಗಾದರೆ ಯಾರ್ಯಾರು N P C I ಮ್ಯಾಪಿಂಗನ್ನು ಮಾಡಿಸಬೇಕು ಎಂದರೆ, ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿ ಇನ್ನೂ ಕೂಡ ಒಂದು ಕಂತು ಹಣ ಪಡೆದಿಲ್ಲವೋ ಅಂಥವರು N P C I ಮ್ಯಾಪಿಂಗನ್ನು ಮಾಡಿಸಬೇಕು. ಆದರೆ ಈಗಾಗಲೇ ಒಂದು ಕಂತು ಹಣ ಬಂದಿದೆಯೋ ಅವರು N P C I mapping ಮಾಡಿಸುವ ಅಗತ್ಯವಿರುವುದಿಲ್ಲ. ಏಕೆಂದರೆ ಇವರ ಬ್ಯಾಂಕ್ ಖಾತೆಗೆ N P C I mapping ಆಗಿರುತ್ತದೆ. ಇನ್ನು ಉಳಿದ ಕಂತಿನ ಹಣ ಬಂದಿಲ್ಲ ಎಂದರೆ ಅದು ಎಲ್ಲ ಒಟ್ಟಾಗಿ ಜಮೆ ಆಗುತ್ತದೆ, ಸ್ವಲ್ಪ ತಡವಾಗಬಹುದು. ಹಾಗಾದರೆ ಯಾರು ಈ ಒಂದು N P C I mapping ಮಾಡಿಸಬೇಕು ಎಂದರೆ, ಯಾರಿಗೆ ಇದುವರೆಗೆ ಯಾವುದೇ ಒಂದು ಯೋಜನೆಯ ಹಣ ಬಂದಿಲ್ಲವೋ, ಅಂದರೆ ಗೃಹಲಕ್ಷ್ಮಿ ಹಣ, ಅನ್ನಭಾಗ್ಯ ಹಣ, ಯಾವುದೇ ಸರ್ಕಾರದ ಯೋಜನೆಯ ಹಣ ಬಂದಿಲ್ಲವೋ ಅಂಥವರು ನಿಮ್ಮ ಖಾತೆ ಹೊಂದಿರುವ ಬ್ಯಾಂಕಿಗೆ ಹೋಗಿ N P C I mapping ಅನ್ನು ಮಾಡಿಸಬೇಕಾಗುತ್ತದೆ. ಆದರೆ N P C I mapping ಎಂದರೆ ಏನು? ಇದನ್ನು ನಾವು National Payment Corporation of India ಎಂದು ಕರೆಯುತ್ತೇವೆ. ಇದನ್ನು ನೀವು ಬ್ಯಾಂಕಿಗೆ ಹೋಗಿ ನಿಮ್ಮ ಬ್ಯಾಂಕಿನ ಪಾಸ್ಬುಕ್, ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲನ್ನು ತೆಗೆದುಕೊಂಡು ಹೋಗಿ ಅಲ್ಲಿ N P C I mapping ಫಾರ್ಮನ್ನು ತುಂಬಿ ನಂತರ ಇದನ್ನು ಬ್ಯಾಂಕಿಗೆ ಸಬ್ಮಿಟ್ ಮಾಡಿದರೆ ಬ್ಯಾಂಕಿನವರು N P C I ಮ್ಯಾಪಿಂಗನ್ನು ಮಾಡುತ್ತಾರೆ. ಇದಾದ ನಂತರ ನೀವು ಸರ್ಕಾರದಿಂದ ಬರುವ ಎಲ್ಲ ಯೋಜನೆಗಳ ಲಾಭವನ್ನು ಪಡೆದುಕೊಳ್ಳಬಹುದು.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.